ಇದು ನಾವು ಕೇಳಿದ ಮಹಾಭಾರತವಲ್ಲ. ಇದು ಮಹಾಭಾರತದ ಮರೆಯಾದ ಬಾವುಟ. ಯುದ್ಧದ ಮದ್ದಳಿಯ ಹಿಂದೆ ಇದ್ದ ಒಂದು ಮೌನ ಗುಟ್ಟು. ಅರ್ಜುನನ ಗುರು ಪರಾಕ್ರಮಶಾಲಿ ದ್ರೋಣಾಚಾರ್ಯರು ಶಕ್ತಿಯ ಸಮುದ್ರ, ಆದರೆ ಆಳದಲ್ಲಿ ಮುಚ್ಚಿದ ನೋವಿನ ಕತೆ. ಒಂದು ಸ್ನೇಹವು ಕೋಪಕ್ಕೆ ಹೇಗೆ ಮಾರ್ಪಟ್ಟಿತು? ಒಬ್ಬ ಶಿಕ್ಷಕನು ಶತ್ರುವಾಗಬೇಕಾದ ಕಾರಣವೇನು? ಅವರ ಒಳಗಿನ ಪಾತಾಳ ಭಾವನೆಗಳು ಏನು ಹೇಳುತ್ತವೆ? ಈ ದಿನ ನಾವು ಓದಲು ಹೊರಡುವುದು ಮಹಾಭಾರತದ ಅಜ್ಞಾತ ಸತ್ಯ, ದ್ರೋಣಾಚಾರ್ಯರ ಗುಟ್ಟು. ಈ ಕಥೆಯ ಅಂತ್ಯ ನಿಮ್ಮ ಮನಸ್ಸಿನಲ್ಲಿ ಚಿಂತನೆಯನ್ನು ಹುಟ್ಟಿಸಲಿದೆ. ಈಗಿನ ಯುಗದಲ್ಲೂ ಈ ಪಾಠಗಳು ಅನ್ವಯಿಸುತ್ತವೆ ಎಂಬುದನ್ನು ನೀವು ನೋಡಲೇಬೇಕು. ದ್ರೋಣಾಚಾರ್ಯರು ಭಾರದ್ವಾಜ ಋಷಿಯ ಪುತ್ರ. ಒಮ್ಮೆ ಭಾರದ್ವಾಜ ಋಷಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವಾಗ ಘೃತಾಚಿ ಎಂಬ ಅಪ್ಸರೆಯ ಸೌಂದರ್ಯವನ್ನು ನೋಡಿ ಸ್ಖಲನಗೊಂಡರು. ಅವರು ತಮ್ಮ ವೀರ್ಯವನ್ನು ಒಂದು ಮಡಕೆಯಲ್ಲಿ ಸಂಗ್ರಹಿಸಿದರು. ಈ ಮಡಕೆಯಿಂದಲೇ ದ್ರೋಣಾಚಾರ್ಯರು ಜನಿಸಿದರು. ಆದ್ದರಿಂದ ಅವರನ್ನು ಕುಂಭೋದ್ಭವ ಎಂದು ಕರೆಯಲಾಗುತ್ತದೆ. ದ್ರೋಣಾಚಾರ್ಯರು ಪರಶುರಾಮನ ಶಿಷ್ಯರಾಗಿದ್ದರು. ಪರಶುರಾಮನು ತನ್ನ ಆಸ್ತಿಯನ್ನು ಬ್ರಾಹ್ಮಣರಿಗೆ ದಾನ ಮಾಡಿದ ನಂತರ ದ್ರೋಣನು ಶಸ್ತ್ರಾಸ್ತ್ರಗಳನ್ನು ಆಯ್ಕೆ ಮಾಡಿದನು. ಅವನಿಗೆ ಪರಶುರಾಮನಿಂದ ಬ್ರಹ್ಮಾಸ್ತ್ರ ಮತ್ತು ಇತರ ಶಕ್ತಿಶಾಲಿ ಶಸ್ತ್ರಾಸ್ತ್ರಗಳ ವಿದ್ಯೆ ದೊರೆಯಿತು. ದ್ರೋಣ ಮತ್ತು ದ್ರುಪದ ಬಾಲ್ಯ ಸ್ನೇಹಿತರು. ದ್ರುಪದನು ರಾಜನಾದಾಗ ದ್ರೋಣನು ಅವನ ಬಳಿ ಸಹಾಯಕ್ಕಾಗಿ ಹೋದನು. ಆದರೆ ದ್ರುಪದನು ಅವನನ್ನು ಅವಮಾನಿಸಿದನು. ಇದು ದ್ರೋಣನ ಹೃದಯದಲ್ಲಿ ಆಘಾತ ಉಂಟುಮಾಡಿತು. ದ್ರೋಣಾಚಾರ್ಯರು ಹಸ್ತಿನಾಪುರಕ್ಕೆ ಹೋಗಿ ಭೀಷ್ಮನ ಸಲಹೆಯಿಂದ ಪಾಂಡವ ಮತ್ತು ಕೌರವರ ಗುರುರಾದರು. ಅವರು ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ಶ್ರೇಷ್ಠರಾಗಿದ್ದು ಅರ್ಜುನನನ್ನು ತನ್ನ ಶ್ರೇಷ್ಠ ಶಿಷ್ಯನಾಗಿ ಪರಿಗಣಿಸಿದರು. ದ್ರೋಣನು ತನ್ನ ಶಿಷ್ಯರಿಂದ ಗುರುದಕ್ಷಿಣೆಯಾಗಿ ದ್ರುಪದನನ್ನು ಸೆರೆಹಿಡಿಯಲು ಕೇಳಿದನು. ಅರ್ಜುನನು ದ್ರುಪದನನ್ನು ಸೆರೆಹಿಡಿದು ತಂದನು. ದ್ರೋಣನು ದ್ರುಪದನ ರಾಜ್ಯವನ್ನು ಎರಡು ಭಾಗಗಳಾಗಿ ವಿಭಜಿಸಿ ಅರ್ಧವನ್ನು ತನ್ನದಾಗಿ ಮಾಡಿಕೊಂಡನು. ಏಕಲವ್ಯನು ದ್ರೋಣನ ಪ್ರತಿಮೆಯನ್ನು ಪೂಜಿಸಿ ಶ್ರೇಷ್ಠ ಧನುರ್ಧಾರಿಯಾಗಿದ್ದನು. ದ್ರೋಣನು ಅವನಿಂದ ಗುರುದಕ್ಷಿಣೆಯಾಗಿ ಅವನ ಬಲದ ಹೆಬ್ಬೆರಳನ್ನು ಕೇಳಿದನು. ಏಕಲವ್ಯನು ಅದನ್ನು ನೀಡಿದನು. ಕುರುಕ್ಷೇತ್ರ ಯುದ್ಧದಲ್ಲಿ ದ್ರೋಣನು ಕೌರವರ ದಂಡನಾಯಕನಾಗಿ ಸೇವೆ ಸಲ್ಲಿಸಿದನು. ಅವನ ಶಕ್ತಿಯು ಪಾಂಡವರಿಗೆ ಭಾರವಾದುದಾಗಿ ಪರಿಣಮಿಸಿತು. ದ್ರೋಣನು ತನ್ನ ಮಗ ಅಶ್ವತ್ಥಾಮನ ಮರಣದ ಸುಳ್ಳು ಸುದ್ದಿಯನ್ನು ಕೇಳಿ ಯುದ್ಧದಿಂದ ಹಿಂತೆಗೆದುಕೊಂಡನು. ಇದನ್ನು ಬಳಸಿಕೊಂಡು ಧೃಷ್ಟದ್ಯುಮ್ನನು ದ್ರೋಣನನ್ನು ಕೊಂದನು. ದ್ರೋಣನ ಮರಣವು ಯುದ್ಧದ ಧರ್ಮ ಮತ್ತು ಮೋಸದ ನಡುವಿನ ಗಡಿಯನ್ನು ತೋರಿಸುತ್ತದೆ. ಅವನ ಮರಣವು ಪಾಂಡವರ ವಿಜಯಕ್ಕೆ ದಾರಿ ಮಾಡಿಕೊಟ್ಟಿತು. ದ್ರೋಣಾಚಾರ್ಯರ ಮರಣ ಪಾಂಡವರ ಗೆಲುವಿಗೆ ದಾರಿ ಕಲ್ಪಿಸಿದರೂ ಅವರ ನಿಷ್ಠೆ, ಶಕ್ತಿಶಾಲಿ ಶಿಷ್ಯರಲ್ಲಿ ನಂಬಿಕೆ ಮತ್ತು ತನ್ನ ಪುತ್ರ ಅಶ್ವತ್ಥಾಮನನ್ನು ಕಾಪಾಡಲು ತೋರಿಸಿದ ಆತ್ಮೀಯತೆಯು ಇಂದುಲಿಗೂ ಸ್ಮರಣೀಯವಾಗಿದೆ. ಅವನ ಬೋಧನೆಗಳು ಅರ್ಜುನನಿಗೆ ಮಾತ್ರವಲ್ಲದೆ ಇಡೀ ಭಾರತವರ್ಷದ ಯೋಧಶ್ರೇಣಿಗೆ ಪ್ರೇರಣೆಯಾಯಿತು. ಇವರು ಬ್ರಹ್ಮಾಸ್ತ್ರದ ವಿಜ್ಞಾನದಿಂದ ಹಿಡಿದು ಯುದ್ಧಧರ್ಮದ ತತ್ವಗಳನ್ನು ತಿಳಿಸಿ ಶಿಷ್ಯರಲ್ಲಿ ಶಿಸ್ತಿನ ಮಹತ್ವವನ್ನು ಎತ್ತಿ ತೋರಿಸಿದರು.
ದ್ರೋಣಾಚಾರ್ಯರ ಮರಣದಿಂದ ಬೇಸರಗೊಂಡ ಅಶ್ವತ್ಥಾಮನು ಯುದ್ಧದ ನಂತರ ರಾತ್ರಿ ಪಾಂಡವರ ಶಿಬಿರಕ್ಕೆ ದಾಳಿ ಮಾಡಿ ಉತ್ತರದ ಗರ್ಭಸ್ಥ ಶಿಶುವನ್ನು ಹೊರತುಪಡಿಸಿ ಎಲ್ಲರನ್ನೂ ಸಂಹರಿಸಿದನು. ಈ ಕ್ರೌರ್ಯ ಕೃಷ್ಣನ ಶಾಪಕ್ಕೆ ಕಾರಣವಾಯಿತು. ಅವನಿಗೆ ಜೀವಂತವಾಗಿದ್ದರೂ ಮರಣಕ್ಕಿಂತ ಬಡತನದ ಜೀವ ದೊರೆತಿತು. ಅನಂತಕಾಲ ಜೀರ್ಣ ಶರೀರದಲ್ಲಿ ಭೂಮಿಯಲ್ಲಿ ತಿರುಗಾಡುವ ಶಾಪ. ದ್ರೋಣಾಚಾರ್ಯರಿಂದ ಕಲಿಯಬಹುದಾದ ಪಾಠಗಳು. ಒಂದು. ಗುರು ಶಿಷ್ಯ ಬಾಂಧವ್ಯ. ದ್ರೋಣ ಮತ್ತು ಅರ್ಜುನ ನಡುವಿನ ಸಂಬಂಧವು ಶ್ರೇಷ್ಠ ಶ್ರದ್ಧೆ ಮತ್ತು ನಿಷ್ಠೆಯ ಮಾದರಿ. ಗುರುವಿನ ಪರಿಪೂರ್ಣ ಶಿಷ್ಯನಿಗೆ ಅರ್ಜುನ ಉದಾಹರಣೆ. ಎರಡು. ಎಚ್ಚರಿಕೆಯಿಂದ ಸ್ಪರ್ಧೆ ತಾಳಿಕೊಳ್ಳಬೇಕು. ದ್ರೋಣನು ಏಕಲವ್ಯನ ಪ್ರತಿಭೆಯನ್ನು ಗುರುತಿಸಿದ್ದರೂ ಅರಳುವುದಕ್ಕೆ ಅವಕಾಶ ಕೊಡಲಿಲ್ಲ. ಇದು ಸಾಮಾಜಿಕ ನ್ಯಾಯದ ಸನ್ನಿವೇಶಕ್ಕೂ ಸ್ಪಷ್ಟ ಸಂದೇಶ. ಮೂರು. ಆಕ್ರಮಣದ ಹಿಂದೆ ಇದ್ದ ತೀವ್ರ ನೋವು. ದ್ರುಪದನಿಗೆ ದ್ರೋಣನು ಮಾಡಿದ ಪ್ರತೀಕಾರವು ಮಗುವಿನ ಹೃದಯದಲ್ಲಿ ಹುಟ್ಟಿದ ನೋವಿನಿಂದ ಉಂಟಾದುದು. ಇದು ಪ್ರತೀಕಾರದ ಹಿಂದಿನ ಕಾರಣವನ್ನು ಅರಿಯಬೇಕಾದ ಪಾಠ. ದ್ರೋಣಾಚಾರ್ಯರ ಬದುಕು, ಅವನು ಮಾಡಿದ ತ್ಯಾಗಗಳು, ತೋರಿಸಿದ ನೀತಿ ಮತ್ತು ಕೆಲವೊಮ್ಮೆ ತೋರಿಸಿದ ತೊಂದರೆಗಳು ಇವೆಲ್ಲವೂ ಈ ಯುದ್ಧ ಮಹಾಕಾವ್ಯದ ಗುಟ್ಟುಗಳಿಂದ ತುಂಬಿವೆ. ಅವರು ಶಕ್ತಿ.